Hello everyone, welcome to SaviAnuvlogs and Creations. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋ ವಿಡಿಯೋ ಯಾವುದು ಅಂದರೆ, ನಾನು ಗೌರಿ ಗಣೇಶ ಹಬ್ಬಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡಿಕೊಂಡೆ ಮತ್ತು ಈ ಗೌರಿ ಪೂಜೆನ ಯಾವ ರೀತಿ ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಿದ್ದೀನಿ ರೀ. ಈ ಗೌರಿ ಗಣೇಶ ಹಬ್ಬಕ್ಕೆ ನಾನು ತವ್ರ ಮನೆಗೆ ಬಂದೀನಿ ರೀ. ಅಲ್ಲಿ ನಾವು ಈ ಹಬ್ಬನ ಆಚರಿಸ್ತೀವಿ ರೀ. ಬರ್ರಿ, ಯಾವ ರೀತಿ ನಾವು ಗಣೇಶ ಹಬ್ಬಕ್ಕೆ ಅಂತ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ಹೇಳ್ತೇನೆ. ನಾವಿಲ್ಲಿ ಗಣೇಶನ ಹಬ್ಬಕ್ಕೆ ಮಂಟಪ ಮಾಡೋಕೆ ಅಂತ ನಾವಿಲ್ಲಿ ಒಂದಿಷ್ಟು ಪೈಪ್ನ ತರಿಸಿದ್ವಿ ರೀ. ಮತ್ತು ಈ ಎಲ್ಬೋನ ಅಮೆಜಾನ್ನಿಂದ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ ರೀ. ಇವನ್ನ ಪೈಪ್ನ ಕಟ್ ಮಾಡಿಬಿಟ್ಟು ನಮ್ಗೆ ಯಾವ ಸೈಜ್ ಬೇಕು ಆ ಸೈಜಿಗೆ ಕಟ್ ಮಾಡಿಕೊಂಡು ಈ ರೀತಿ ನಾವು ಇದನ್ನ ಜೋಡಿಸ್ಕೊಳ್ತಿದ್ದೀವಿ ರೀ. ಅಂದರೆ ಇಲ್ಲಿ ಡೆಕೋರೇಷನ್ ಮಾಡೋಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ ನಾವು ಈ ರೀತಿ ಒಂದು ಫ್ರೇಮ್ನ ಮಾಡ್ಕೊಳ್ತಿದ್ದೀವಿ ರೀ ಪೈಪ್ ಯೂಸ್ ಮಾಡಿ. ಇಲ್ಲಿ ಡೆಕೋರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡೋಕ್ಕೆ ನಮ್ಮ ಮನೆಯವರು ಮತ್ತು ನಮ್ಮ ಭಾವ ಮತ್ತು ನಮ್ಮ ಅತ್ತೆ ಮಗ ಬಂದಿದ್ದರು ರೀ. ಅವರೇ ನಮಗೊಂದು ಪ್ಲ್ಯಾನ್ ಕೊಟ್ಟು ಡೆಕೋರೇಷನ್ನಿಗೆ ಹೆಲ್ಪ್ ಮಾಡಿದರು ರೀ. ಡೆಕೋರೇಷನ್ನು ಭಾಳ ಚೆಂದಾಗಿತ್ತು ರೀ. ಈ ಫುಲ್ ವಿಡಿಯೋ ನೋಡಿ ನಾವು ಯಾವ ರೀತಿ ಡೆಕೋರೇಷನ್ನ ಮಾಡಿದ್ವಿ ಅಂತ ನಿಮಗೆ ಗೊತ್ತಾಗುತ್ತೆ ರೀ. ಮತ್ತು ನಿಮಗೂ ನೆಕ್ಸ್ಟ್ ಟೈಮ್ ಯಾವ ರೀತಿ ಡೆಕೋರೇಷನ್ ಮಾಡ್ಬೋದು ಮನೆಯಲ್ಲಿನೇ ಅಂತೇಳಿ ಒಂದು ಐಡಿಯಾ ಸಿಗುತ್ತೆ ರೀ. ಅದಕ್ಕೆ ಫುಲ್ ವಿಡಿಯೋನ ನೋಡಿ. ಯಾರಾದರೂ ಹೊಸೊಬ್ಬರು ಈ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿಲ್ಲಿ ಫಸ್ಟ್ ನಮ್ಮ ಟೇಬಲ್ನ ಅಳತೆನ ತೊಗೊಂಡ್ವಿ ರೀ. ಉದ್ದ ಮತ್ತು ಅಗಲ ಎಷ್ಟಿದೆ ಅಂತ ನೋಡ್ಕೊಂಡ್ಬಿಟ್ಟು ಪೈಪ್ ನಮ್ಗೆ ಎಷ್ಟು ಇಂಚಿನ ಬೇಕು ಅನ್ನೋದನ್ನ ನಾವು ಮೆಜರ್ಮೆಂಟ್ ತೊಗೊಂಡು ಹೋಗಿ ತೊಗೊಂಡು ಬಂದ್ವಿ ರೀ ಪೈಪ್ನ. ಆಮೇಲೆ ನಾವು ಅದನ್ನು ಅದೇ ಅಳತೆ ಪ್ರಕಾರ ಕಟ್ ಮಾಡಿ ಜೋಡಿಸಿದ್ವಿ ರೀ. ನಾವು ಫಸ್ಟ ಪೈಪ್ನ ಅಂಗಡಿಯಲ್ಲಿ ಕೇಳಿದ್ವಿ ರೀ. ಅವರು ಕಾರ್ನರ್ದು ಟಿ ಶೇಪಿಂದು ಎಲ್ಬೋ ಸಿಗಂಗಿಲ್ಲ ರೀ ನಮ್ಮ ಹತ್ರ ಅಂತ ಹೇಳಿದರು. ಹಾಗಾಗಿ ನಾವು ಆ ಎಲ್ಬೋನ ನಾವು ಅಮೆಜಾನ್ನಿಂದ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ವಿ ರೀ. ಪೈಪಿಂದ ನಾವು ಫ್ರೇಮ್ ಮಾಡಿ ಈ ರೀತಿ ಡೆಕೋರೇಷನ್ನ ಮಾಡಿದ್ವಿ ರೀ. ನಾವು ಡೆಕೋರೇಷನ್ನ ಚೆಂದಾಗಿತ್ತು ರೀ. ಇವೆಲ್ಲ ಡೆಕೋರೇಷನ್ ಐಟಮ್ ಮನೆಯಲ್ಲಿ ಇದ್ವು ರೀ, ತರಿಸ್ಕೊಂಡಿದ್ವಿ ಹೋದ ವರ್ಷ, ಅವನ್ನ ಯೂಸ್ ಮಾಡಿ ಈ ರೀತಿ ಮಾಡಿದ್ವಿ ರೀ. ಈ ಡೆಕೋರೇಷನ್ನ ಮುಗಿಸಿ ನಾವು ಗಣೇಶನ ತೊಗೊಂಬರೋಕ್ಕೆ ಪ್ಲ್ಯಾನ್ ಮಾಡಿದ್ವಿ ರೀ. ಹಾಗಾಗಿ ನಾವು ಅಲ್ಲಿ ಹೋದ್ವಿ. ಇಲ್ಲಿ ನಮ್ಮ ತಂಗಿ ಮತ್ತು ಅವ್ರ ಫ್ರೆಂಡ್ ಸೇರಿ ಗೌರಿ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡ್ರು ರೀ. ಇವಾಗ ನಮ್ಮ ಪಪ್ಪ, ನಾನು, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಭಾವ, ನಮ್ಮ ಮನೆಯವರು ಎಲ್ಲರೂ ಹೋಗಿ ಗಣೇಶನ ತೊಗೊಂಬರೋಕ್ಕೆ ಗದಗಿಗೆ ಹೋದ್ವಿ ರೀ. ಅಲ್ಲಿ ಒಂದಕ್ಕಿಂತ ಒಂದು ಚಂದ ಚಂದನ್ ಗಣಪತಿ ಇದ್ವು ರೀ. ಇಲ್ಲಿ ಸಣ್ಣ ಗಣಪತಿನೂ ಇದ್ವು ರೀ, ದೊಡ್ಡ ಗಣಪತಿನೂ ಇದ್ವು ರೀ. ನಾವು ಫಸ್ಟ್ ಹೋಗುತ್ತಲೇನ ಫುಲ್ ಒಂದು ರೌಂಡ್ ಎಲ್ಲಾನು ನೋಡ್ಕೊಂಡು ಬಂದ್ವಿ ರೀ. ಆಮೇಲೆ ನಾವು ಗಣಪತಿನ ಸೆಲೆಕ್ಟ್ ಮಾಡ್ಕೊಂಡ್ವಿ ರೀ. ನಾವು ಪ್ರತಿ ವರ್ಷವೂ ಗಣಪತಿನ ಕೂಡಿಸೋ ಹಿಂದಿನ ದಿನಾನೇ ಗಣೇಶನ ತಂದು ಇಟ್ಕೊತೀವಿ ರೀ. ಅದನ್ನು ತಂದು ಜಗಲಿ ಮೇಲೆ ಇಟ್ಟಿರ್ತೀವಿ ರೀ. ಆಮೇಲೆ ಮರುದಿನ ಗಣೇಶ ಚತುರ್ಥಿ ದಿನ ನಾವು ಅದನ್ನು ಆ ಮಂಟಪದಲ್ಲಿ ಇಟ್ಟು ಪೂಜೆನ ಮಾಡ್ತೀವಿ ರೀ. ಆ ಮಂಟಪದಲ್ಲಿ ಇವಾಗ ನಾವು ಫಸ್ಟು ಗೌರಿ ಪೂಜೆನ ಮಾಡ್ತೀವಿ ರೀ. ಆಮೇಲೆ ಮರುದಿನ ಗಣೇಶನ ಪೂಜೆನ ಮಾಡ್ತೀವಿ ರೀ. ಇಲ್ಲಿ ಬೇರೆ ಬೇರೆ ಊರಿಂದ ಗಣೇಶನ ತಂದು ಹಚ್ಚಿರ್ತಾರೆ ರೀ ಮಾರಾಟಕ್ಕಂತ. ಅಂದ್ರೆ ಹುಬ್ಬಳ್ಳಿ, ಗದಗ, ಮುಂಡರಗಿ, ಲಕ್ಷ್ಮೇಶ್ವರ, ಈ ರೀತಿ ಎಲ್ಲರೂ ಒಂದು ಕಡೆ ಗಣೇಶನ ಹಚ್ಚಿರ್ತಾರೆ ರೀ. ನಾವು ಈ ಗಣೇಶನ ತರೋಕೆ ಈವ್ನಿಂಗ್ 6:30 ಸುಮಾರು ಹೋಗಿದ್ವಿ ರೀ. ಮತ್ತು ನಾವಿಲ್ಲಿ ಕೊನೆಗೆ ಒಂದು ಗಣೇಶನ ಸೆಲೆಕ್ಟ್ ಮಾಡಿ ತೊಗೊಂಡ್ವಿ ರೀ. ಈ ಗಣೇಶನ ತೊಗೊಂಡ್ಬಿಟ್ಟು ನಾವು ನೆಕ್ಸ್ಟು ಮಾರ್ಕೆಟಿಗೆ ಹೋಗಿ ಪಟಾಕಿನ ತೊಗೊಂಡು ಊರಿಗೆ ಹೋದ್ರಾಯ್ತು ಅಂತ ಪ್ಲ್ಯಾನ್ ಮಾಡಿದ್ವಿ ರೀ. ಇದೇ ರೀ ನಾವು ಗಣಪತಿನ ತೊಗೊಂಡಿದ್ದು. ಆ ಗಣಪತಿಲಿ ಒಂದು ಗಿಳಿ ಮತ್ತು ಹಾವು ಮತ್ತು ಒಂದು ಇಲಿನೂ ಇತ್ತು ರೀ. ಇಲ್ಲಿ ಗಣಪತಿ ಅಷ್ಟೇ ಸಿಗುವುದಲ್ದ ಮತ್ತು ಅಲ್ಲಿ ಗಣಪತಿ ಮಂಟಪ ಸಣ್ಣ ಸಣ್ಣವೂ ಸಿಗ್ತಿದ್ವು ರೀ. ಇವಾಗ ನಾವು ತೊಗೊಂಡು ಅಲ್ಲಿಂದ ಹೊರಟ್ವಿ ರೀ. ಆಮೇಲೆ ನಾವು ಆಚೆಗಡೆ ಬಂದಾಗ ಈ ರೀತಿ ಗಣೇಶಿಗೆ ಡೆಕೋರೇಷನ್ ಮಾಡೋಕೆ ಐಟಮ್ಸ್ನ ಇಟ್ಟಿದ್ರು ರೀ. ನಾವು ಅಲ್ಲಿ ಒಂದು ಹಾರ ಮತ್ತು ಹಿಂದಿಡೋ ಚಕ್ರನೂ ತೊಗೊಂಡಿದ್ವಿ ರೀ ಗಣಪತಿಗೆ. ಆಮೇಲೆ ನಾವಿಲ್ಲಿ ಪಟಾಕಿನ ತೊಗೊಳಕ್ಕೆ ಪಟಾಕಿ ಅಂಗಡಿಗೆ ಬಂದ್ವಿ ರೀ. ಇಲ್ಲಿ ಕೆಲವೊಂದಿಷ್ಟು ದೊಡ್ಡ ಪಟಾಕಿ ಮತ್ತು ಶಾರ್ಟ್ಸು, ಬೀಸುಕಲ್ಲು ಮತ್ತು ಅವನ್ನೆಲ್ಲ ತೊಗೊಂಡು ಕೊನೆಗೆ ಮನೆಗೆ ಬಂದ್ವಿ ರೀ. ಮನೆಗೆ ಬಂದಿಂದ ಇಲ್ಲಿ ಆರತಿನ ಮಾಡಿ ಒಳಗೆ ಕರ್ಕೊತೀವಿ ರೀ ನಾವು ಗಣಪತಿನ. ಇಲ್ಲಿ ಗಣಪತಿನ ನಮ್ಮ ಅಕ್ಕನ ಮಗನೇ ಹಿಡ್ಕೊಂಡಿದ್ದಾರೆ. ಇಲ್ಲಿ ಅವನಿಗೆ ಕುಂಕುಮ ಹಚ್ಚಿ ಮತ್ತು ಗಣಪತಿಗೆ ಆರತಿನ ಮಾಡಿ ಒಳಗಡೆ ಕರ್ಕೊಂಡ್ವಿ ರೀ. ಈಗ ಈ ಗಣಪತಿನ ನಾವು ಜಗಲಿ ಮೇಲೆ ಇಡ್ತೀವಿ ರೀ. ಅಂದರೆ ಗೌರಿ ಪೂಜೆನ ಅಲ್ಲಿ ಮಾಡಿರ್ತೀವಿ, ಇಲ್ಲಿ ಗಣಪತಿನ ಇಡ್ತೀವಿ ರೀ. ಮರುದಿನ ಗಣೇಶ ಚತುರ್ಥಿ ದಿನ ಮಂಟಪದಾಗ ಅಲ್ಲಿ ಮೇಲ್ಗಡೆ ಕಾಣುತ್ತಲ್ಲ, ಅಲ್ಲಿಟ್ಟು ನಾವು ಗಣಪತಿನ ಪೂಜೆ ಮಾಡ್ತೀವಿ ರೀ. ಇಲ್ಲಿ ಗೌರಿ ಪೂಜೆನೂ ಆಗಿತ್ತು ರೀ. ಹಾಗಾಗಿ ನಾನು ಅಕ್ಕಿ ಕಾಳನ್ನ ಹಾಕಿ ಆರತಿನ ಮಾಡಿ ನಮಸ್ಕಾರ ಮಾಡಿದೆ ರೀ. ಈ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.